ಭಾರತೀಯ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರರ್ಸ್ ಅಸೋಸಿಯೇಷನ್ ಹಾಗೂ ಭಾರತೀಯ ವಿದ್ಯುತ್ ಉಪಕರಣಗಳ ಉತ್ಪಾದನಾ ಉದ್ಯಮದ ಅಪೆಕ್ಸ್ ಅಸೋಸಿಯೇಷನ್ ಅವರು ಬೆಂಗಳೂರಿನಲ್ಲಿ ಎಲೆಕ್ರಮದ ದಕ್ಷಿಣ ವಲಯದ ಸಿದ್ಧತೆ ಕುರಿತಾದ ಮಾಧ್ಯಮಗೋಷ್ಠಿ ಆಯೋಜಿಸಿತ್ತು. 1100ಕ್ಕೂ ಹೆಚ್ಚು ಪ್ರದರ್ಶಕರು, 4 ಲಕ್ಷ ಸಂದರ್ಶಕರು, 15,000 B2B ಸಭೆಗಳು, 80 ದೇಶಗಳಿಂದ 600ಕ್ಕಿಂತ ಹೋಸ್ಟ್ ಮಾಡಿದ ಖರೀದಿದಾರರು ಮತ್ತು 10ಕ್ಕೂ ಹೆಚ್ಚು ದೇಶದ ಪೆವಿಲಿಯನ್ಗಳು ಯೋಜಿತ ಹಾಜರಾತಿಯೊಂದಿಗೆ ಎಲೆಕ್ರಮನ 16ನೇ ಆವೃತ್ತಿ ವಿಶ್ವದ ಅತಿದೊಡ್ಡ ಎಲೆಕ್ಟ್ರಿಕಲ್ ಪ್ರದರ್ಶನವು ಉತ್ತಮ ಮತ್ತು ಹಿಂದೆಂದಿಗಿಂತಲೂ ದೊಡ್ಡದಾಗಿ ಆಯೋಜಿಸುವುದಾಗಿ ಭರವಸೆ ನೀಡುತ್ತದೆ. ಬೆಂಗಳೂರಿನಲ್ಲಿ ನಡೆದ ಸಕಲ ಸಿದ್ಧತೆ ಕುರಿತಾದ ಮಾಧ್ಯಮಗೋಷ್ಠಿ ಸಮಾರಂಭದಲ್ಲಿ ಉದ್ಯಮದ ಪ್ರಮುಖರು, ಸ್ಟಾರ್ಟ್ಅಪ್ ಸಮುದಾಯಗಳು, ಮಧ್ಯಸ್ಥಗಾರರು ಮತ್ತು ಸರ್ಕಾರಿ ಅಧಿಕಾರಿಗಳು ಕರ್ನಾಟಕದ ಎಲೆಕ್ಟ್ರಿಕಲ್ ಮತ್ತು ಅಲೈಡ್ ಎಲೆಕ್ಟ್ರಾನಿಕ್ಸ್ ಕ್ಷೇತ್ರದ ಭವಿಷ್ಯದ ಕುರಿತು ಚರ್ಚಿಸಿದರು. ನವೀಕರಿಸಬಹುದಾದ ಶಕ್ತಿ, ಹೊಸ ಶಕ್ತಿಗಳು, ಇ ಮೊಬಿಲಿಟಿ, ಬ್ಯಾಟರಿ ಸಂಗ್ರಹಣೆ ಮತ್ತು ಚಾರ್ಜಿಂಗ್ ಮೂಲ ಸೌಕರ್ಯಗಳ ಬೆಳವಣಿಗೆಗೆ ಅಪಾರ ಸಾಮರ್ಥ್ಯವನ್ನು ದೊರೆಯುವುದಾಗಿ ಒತ್ತಿ ಹೇಳಿತು.
I think IEMA is working on all the national and global issues both. The energy transition is not specific to the country, it is a global phenomena. And India is working with the Indian companies as well as with the global companies for the supporting the smooth energy transition. And our members not only supply products to Indian customers, but we are exporting, as we told earlier, to many parts of the world. And our export is today more than $12 billion, And we want to increase to 25 billion.
12 billion.
So we are really contributing. As I said, many multinationals have set up their large development center in the country. So India has become a hub of the electrical design and manufacturing. I think green energy is happening, as I already told, more than 50%, almost 50% installed capacity is green energy. The Karnataka itself has invested more than 2,000 crore by a private company to make electrolyzers for the green hydrogen. So journey is started.
The India is now ready to accept this challenge.
Already we accepted. I think more important is not only the energy, but storage.
And storage.
So I think storage will come in a big way.
I think he told green energy is the one which is going to lead the force the next future.
Yeah. Yes.
Future.
Yeah. Because see, I think as we've been talking for the last 1 hour, the future is green.
Green.
Because every country in the world is moving away from fossil fuel to meet the net zero target with the corporate countries. And therefore, green energy, battery storage, EV, this will be the future.
IEMA ಅನ್ನೋದು ಭಾರತದಲ್ಲೇ ಹುಟ್ಟಿ ಇಲ್ಲೇ ತನ್ನ ರೂಪನ ಪಡ್ಕೊಂಡಿರೋದು. ಆದರೆ ಜಾಗತಿಕ ಮಟ್ಟದಲ್ಲಿ ತುಂಬ ದೊಡ್ಡದಾಗಿ ಬೆಳೆದಿದೆ. ಇವಾಗ ನಾವು Elecrama ಅಂತ ಏನು ಮಾತಾಡ್ತಿದ್ದೀವಿ, ಈ ಪ್ರದರ್ಶನ ವಿಶ್ವದಲ್ಲೇ ಇದು ಎಲ್ಲೂ ಆಗಲ್ಲ, ಅಷ್ಟು ದೊಡ್ಡ ಪ್ರದರ್ಶನ ಇದು. ಮಹಾಕುಂಭಮೇಳ ಅಂದರೆ ಹೇಗೆ ಎಲ್ಲ ದೇಶಗಳಿಂದ, ವಿದೇಶ ದೇಶಗಳಿಂದ ಎಲ್ಲ ಜನ ಬರ್ತಾರೋ ಹಾಗೆ ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಾಗೆ, ಇಂಧನಗಳಿಗೆ ಸಂಬಂಧಪಟ್ಟಾಗೆ ಇಲ್ಲಿಗೆ ಎಲ್ಲ ಕಡೆಯಿಂದನೂ ಬರ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬ ಹೆಗ್ಗಳಿಕೆನ ಪಡ್ಕೊಂಡಿರೋ ಒಂದು ಪ್ರದರ್ಶನ ಇದು. ಸೊ ಇಮಾ ಮಾಡ್ತಿರೋ ಕೆಲಸ ಜಾಗತಿಕ ಮಟ್ಟದಲ್ಲೇ ಇದೆ. ಇದರಲ್ಲಿ ನವೋದ್ಯಮಗಳು, ಹಸಿರು ಇಂಧನ, ಇದ್ರ ಬಗ್ಗೆ ನಾವು ತುಂಬ ಚೆನ್ನಾಗಿ ಅದಕ್ಕೆ ಒತ್ತು ಕೊಟ್ಟು ಈ ಸಲ ನಾವು ಬಹಳ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ಇಲ್ಲಿ ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಆಸಕ್ತಿ ಇರೋರು ಒಳ್ಳೆ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಳ್ಬೇಕಾಗಿದೆ.